ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೊಂಡಾಗೆ ತುಂಬಾನೇ ಚೆನ್ನಾಗಿರ್ತೀರ. ಹಾಗೇನೆ ನಮ್ಮ ಒಂದು ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
dasara ಉದ್ಘಾಟನೆಗೆ ಸಾಹಿತಿ ಭಾನು ಮುಷ್ತಾಕ್ಗೆ ಆಹ್ವಾನದ ಬಗ್ಗೆ ದೊಡ್ಡ ತಿರುವು ಅಂತಾನೆ ಹೇಳ್ಬೋದು. ಇತ್ತ ಬಿಜೆಪಿಯ ಶಾಸಕ Siddaramaiah ಸರ್ಕಾರದ ವಿರುದ್ಧ ನಿಂತು ಹೈಕೋರ್ಟಿನ ಮೆಟ್ಟಲೇರಿದ್ದಾರೆ. dasara ಉದ್ಘಾಟನೆ ವೇಳೆ ಚಾಮುಂಡೇಶ್ವರಿ ತಾಯಿಗೆ ಪುಷ್ಪಾರ್ಚನೆ ಮಾಡಬೇಕು. ವೇದ ಮಂತ್ರ ಧಾರ್ಮಿಕ ಆಚರಣೆಗಳೊಂದಿಗೆ ಉದ್ಘಾಟನೆ ಸಂಪ್ರದಾಯವಿದೆ. ಭಾನು ಮುಷ್ತಾಕ್ ಬಂದು ಹಿಂದೂ ವಿರೋಧಿ, ಕನ್ನಡ ವಿರೋಧಿ ಭಾವನೆ ಹೊಂದಿದ್ದಾರೆ. ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏಕಪಕ್ಷೀಯವಾಗಿ ಭಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿದೆ. ಮೈಸೂರಿನ ರಾಜಮನೆತನದವರು ಸರ್ಕಾರದ ನಡೆಯನ್ನು ವಿರೋಧಿಸಿದ್ದಾರೆ.
2023ರಲ್ಲಿ ವೇದಿಕೆಯಲ್ಲಿ ನಡೆದಿರುವಂಥದ್ದು ಘಟನೆ ಇಲ್ಲಿ ಅದು ರಿಪೀಟ್ ಆಗಬಾರ್ದು ಅಂತ ಭಾಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ನಾವು ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ವಿ. ಸುತ್ತಮುತ್ತ ಸಮಸ್ತ ನಾಡಿನ ಜನರು ಇದನ್ನು ಗಮನಿಸಿದ್ದಾರೆ.
ಹೀಗಾಗಿ ಭಾನು ಮುಷ್ತಾಕ್ ಅವರಿಗೆ ನೀಡಿದ ಆಹ್ವಾನ ಹಿಂಪಡೆಯಬೇಕು ಎಂದು prathap simha ಮನವಿ ಮಾಡಿದ್ದಾರೆ. ಇತ್ತ ಮಾಧ್ಯಮಗಳ ಮುಂದೆ ಸಿಎಂ Siddaramaiah ಸಖತ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಆದ್ರೆ ನನಗಂತೂ ಸಿಎಂ Siddaramaiah ತಿರುಗೇಟನ್ನು ನೋಡಿ ನಕ್ಕು ನಕ್ಕು ಸಾಕಾಯ್ತು.
ಇದೇ ಇವ್ರು ಇದ್ರಲ್ಲ, MP ಆಗಿದ್ರಲ್ಲ, ನಿಸಾರ್ ಅಹಮದ್ ಇದ್ದಾಗ ಉದ್ಘಾಟನೆ ಮಾಡಿದ್ರಲ್ಲ, ಆಗ ಯಾಕೆ ಹೋಗ್ಲಿಲ್ಲ? ಮಿರ್ಜಾ ಇಸ್ಮಾಯಿಲು ಆನೆ ಮೇಲೆ ಮೆರವಣಿಗೆ ಆದ್ರಲ್ಲ, ಆಗ ಯಾಕೆ ಮಾಡಲಿಲ್ಲ? ಇದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ರಾಜಕೀಯವಾಗಿ will fight it out.
Sir, Kannada ಅಂಬೆಯ ಬಗ್ಗೆ, ಕನ್ನಡ ಧ್ವಜದ ಬಗ್ಗೆ ಅವಮಾನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಹೇಳ್ತಾರೆ ಸರ್.
ಯಾರು ಕನ್ನಡ ರೈಟರು, ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು, ಗೊತ್ತಾಯ್ತಾ? ಅವ್ರ ಪುಸ್ತಕಕ್ಕೆ ಬೂಕರ್ ಅವಾರ್ಡ್ ಬಂದಿರೋದು ಯಾರಿಗೆ? ಬೂಕರ್
ಅನುವಾದಕ್ಕೆ ಬಂದಿರೋದು ಸರ್.
ಅನುವಾದಕ್ಕಲ್ರಿ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವ್ರು ಅನುವಾದ ಮಾಡಿದ್ದಾರೆ.
ಅತ್ಯುತ್ತಮವಾಗಿ ಅದೇ ಅನುವಾದಕ.
ಕೇಳಪ್ಪ, ಇಲ್ಲಿ ಅನುವಾದ ಮಾಡಿದ್ದಾರೆ. ಯಾವ ಪುಸ್ತಕಕ್ಕೆ ಬಂದಿರೋದು? ಯಾರ ಪುಸ್ತಕಕ್ಕೆ ಬಂದಿರೋದು ಅಂದ್ರೆ ಭಾನು ಮುಷ್ತಾಕ್ ಅವರು ಬರೆದಿರ್ತಕ್ಕಂಥ ಎದೆ ಹಣತೆ, ಆ ಪುಸ್ತಕ ಬಂದಿರೋದು.
ಹೃದಯ ಹಣತೆ. ಹೃದಯ ಹಣತೆ ಸರ್.
ಹೃದಯ ಹಣತೆ ಎರಡು ಎರಡು ಒಂದೇ, ಎದೆ ಅಂತ ಒಂದೇ,
ಹೃದಯ ಹಣತೆ. ಎರಡು.
ಹೃದಯ ಹಣತೆ ಆ ಪುಸ್ತಕ ಎಲ್ಲ ಬಂದಿರೋದು.
ಇನ್ನು ಇತರ ಮಾಹಿತಿಗಳಿಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮ್ಮ ಒಂದು ವಿಡಿಯೋವನ್ನು ಇಷ್ಟು ಹೊತ್ತು ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.